ಆಗಿದೆ.
ಯಾವ ಪರ್ಸೆಂಟೇಜ್ ಅಂತ ಕೇಳಬೇಕು ನೀವು. ಹೋದ ಸರಿ ಗೊಂದಲ ಆಗಿದ್ದು ಕಾಂಟ್ರಾಕ್ಟರ್ ಪರ್ಸೆಂಟೇಜಲ್ಲಿ. BJP ಸರ್ಕಾರದ ಮೇಲೆ ಶುರುವಾಗಿದ್ದು ಎಲ್ಲಿಂದ? ಕಾಂಟ್ರಾಕ್ಟ್ರುಗಳು ಮೇಲೆದ್ರು, ಬಿಲ್ ಸಿಗ್ತಾ ಇಲ್ಲ ನಮಗೆ, 40% ಅಭಿವೃದ್ಧಿ ಎಲ್ಲಿ ಮಾಡೋಕ್ಕಾಗತ್ತೆ, ಸಮರ್ಪಕವಾಗಿ ಎಲ್ಲಿ ಮಾಡೋಕ್ಕಾಗತ್ತೆ, ಕ್ವಾಲಿಟಿಯಲ್ಲಿ ಮೇಂಟೈನ್ ಮಾಡೋಕ್ಕಾಗತ್ತೆ, ಕ್ವಾಂಟಿಟಿಯಲ್ಲಿ ಮೇಂಟೈನ್ ಮಾಡೋಕ್ಕಾಗತ್ತೆ. ಸಂಘದವರು ಎದ್ದು 40% ಅಪಪ್ರಚಾರ ಶುರುವಾಗಿದ್ದು ಅಲ್ಲಿಂದ. ಅದರಿಂದ ನಾವು ಗೆದ್ವಿ, ಇಷ್ಟು ಹೇಳ್ಬೋದು. ಈಗ ಡೆವಲಪ್ಮೆಂಟೇ ತಗೊಂಡಿಲ್ವಲ್ಲ ಇನ್ನು. ನಿರೀಕ್ಷೆ ಅಭಿವೃದ್ಧಿ ಈ ಸರ್ಕಾರದಲ್ಲಿ 8 ತಿಂಗಳಲ್ಲಿ ಆಗಿಲ್ಲದೆ ಇರೋದ್ರಿಂದ ಯಾರೂ ಆರೋಪ ಮಾಡೋಕ್ಕಾಗಲ್ಲಪ್ಪ 40% 30% ಅಂತ, ಹೌದಲ್ವಾ? ಏನೋ ಸಣ್ಣ ಪುಟ್ಟ ದಂಧೆ ನಡೀತಾ ಇದ್ದರೆ ಅದು ವರ್ಗಾವಣೆಯಲ್ಲಿ ಅಷ್ಟು ಬಿಟ್ಟರೆ 40% ಶೇಕಡ ರೀಚ್ ಆಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆಂದರೆ ಅಭಿವೃದ್ಧಿನಲ್ಲೇ ಹಣ ಸುರಿಯೋದು.
ಅಂದ್ರೆ ಈಗ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ ಈ
ಅಲ್ಲ, ಈಗ ವರ್ಗಾವಣೆ ದಂಧೆ ಅಂತ ನಡೀತದೆ,
ಓವರೇ ಸಣ್ಣ ಪುಟ್ಟದ್ದು ಇರ್ಬೋದು ಅಂತ ಇರೋ ಸತ್ಯ ಹೇಳ್ತಾ ಇದ್ದೀನಿ.
ಸರ್ಕಾರದಲ್ಲಿ.
ನೀವು ಎಷ್ಟು ಸರಿ ಕೇಳಿದ್ರು ಅಷ್ಟನ್ನೇ ಹೇಳೋದು.
ಅಲ್ಲ ಸರ್, ಈಗ 40%
ನಡೀತಿದ್ದೆಲ್ಲಿ ಅಂದರೆ ಅಭಿವೃದ್ಧಿ.
ವರ್ಗಾವಣೆಗಾಗಿ ಎಷ್ಟು ತಗೋತಾ ಇದ್ದಾರೆ ಸರ್?
ಅಭಿವೃದ್ಧಿ ಏನಂದ್ರೆ ಒಂದು 10 ಕೋಟಿ ಕೆಲಸ ಮಂಜೂರಾತಿ ಮಾಡಿಸ್ಬಿಟ್ರೆ ಅದು 10%, ಆಮೇಲೆ ಮುಂದಕ್ಕೆ ಪರ್ಸೆಂಟೇಜು ಬಿಲ್ ಬರುವಾಗ ಅವೆಲ್ಲ ನಡೀತೈತಿ. ಈಗ ಅಷ್ಟಿಲ್ಲ, ಅದಿರೋಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದರೆ ಅಭಿವೃದ್ಧಿ ಹೊಸದಾಗಿ ಬಂದಿಲ್ಲ. ಹೌದು,
ಕೆಲಸನೇ ಆಗಿಲ್ಲ ಸರ್ಕಾರದಲ್ಲಿ,
ಮತ್ತೆ ಜಾಸ್ತಿ.
ಇನ್ನು ಈಗ ಬಿಡುಗಡೆ ಆಗಿದೆ ಅಲ್ಲ, ಅಂದರೆ ಈಗ ಅನುದಾನ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇದ್ದೀವಿ ಅಲ್ವಾ?
ಕೆಲಸನೇ ಇಲ್ಲ.
ಯಾವ ಯೋಜನೆಯಲ್ಲಿ ಏನೇನು ಕಾರ್ಪೊರೇಷನ್ಗೆ ಎಷ್ಟು ಬಿಡುಗಡೆ ಆಗ್ತಾ ಇದೆ, SSDPನಲ್ಲಿ ಏನಾಗ್ತಾ ಇದೆ ಅನ್ನೋದೆಲ್ಲ
ವರ್ಗಾವಣೆಗೆ ಎಷ್ಟು ಕಮಿಷನ್ ಸರ್?
ಸರ್, ವರ್ಗಾವಣೆಗೆ ಎಷ್ಟು ತಗೋತಾ ಇದ್ದಾರೆ ಸರ್?
ವರ್ಗಾವಣೆಗೆ ಎಷ್ಟು ಕಮಿಷನ್ ನಡೀತದೆ?
ಅದು ಗೊತ್ತಾಗಿಲ್ಲ. ನಾನು ತಗೊಂಡ್ರೆ ಎಷ್ಟು ಅಂತ ಗೊತ್ತಾಗೋದು, ತಗಂತಿಲ್ಲ.
ಮತ್ತೆ ನಿಮ್ಮ ಆರೋಪ ಏನೀಗ ಸರ್?
ಆದ್ದರಿಂದ ಆರೋಪ ಜನರ ಅಭಿಪ್ರಾಯ ಬರ್ತಾ ಇದೆ ಆ ಥರ.
ಅದು ಹಾಸನ ಜಿಲ್ಲೆಯಲ್ಲಿ ಹಂಗೆ ಬರ್ತಾ ಇದೆ.
ಅರ್ಥ ಆಯ್ತಲ್ಲ? ನಾನು ಹೇಳಿದ ಹಾಸನ ಜಿಲ್ಲೆದು ಮಾತ್ರ, ಈ ರಾಜ್ಯದ್ದಲ್ಲ. ನಿನ್ನೆ ನಾನು ಮಾತಾಡಿದ್ದು ಪರ್ಟಿಕ್ಯುಲರ್ಗೆ ಹಾಸನ ಜಿಲ್ಲೆಯಲ್ಲಿ ಈ ರೀತಿ ಆಗಬಾರ್ದು, ಪಾರ್ಲಿಮೆಂಟ್ election ಮುಂದಿದೆ, ಆ election ದೃಷ್ಟಿಯಿಂದ ನಾವು ಮುಂದೆ ಗೆಲ್ಲೇಬೇಕು. ಅದು ಒಂದು ಮಾತು ಹೇಳಿದ್ದೀನಿ. ದೇವೇಗೌಡರ ಕುಟುಂಬ ರಾಜಕಾರಣ ಹೊಂದಾಣಿಕೆ ಜೊತೆ BJPಯಿಂದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾಳ ಎಚ್ಚರಿಕೆಯಿಂದ ಇವಕ್ಕೆಲ್ಲ ಕಡಿವಾಣ ಹಾಕೋದ್ರ ಮೂಲಕ ಗೆಲ್ತಕ್ಕಂಥದ್ದಕ್ಕೆ ಪಕ್ಷವನ್ನು ಸಂಘಟನೆ ಮಾಡ್ಕೋಬೇಕು. ಜನಸಾಮಾನ್ಯರ ಮಾತಿಗೆ ಸಿಗ್ತಕ್ಕಂಥದ್ದು ಆಗಬಾರ್ದು ಅನ್ನೋ ಮಾತನ್ನೇ ಸ್ಪಷ್ಟವಾಗಿ ಹೇಳಿದ್ದೇನೆ ಹೊರತು ಇಷ್ಟು ಪರ್ಸೆಂಟೇಜ್ ಅಂತ ನಾನೇನು ಹೇಳಿಲ್ಲ.
DK Shivakumar ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ ಈ ರೀತಿ ಮಾತುಗಳು.
ಹೌದು, DK Shivakumar ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ, ವಾರ್ನಿಂಗು ಮಾಡಿದ್ದಾರೆ. Welcome, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ನಾನು ಪಕ್ಷದ ಹಿತದೃಷ್ಟಿಯಿಂದ ಹೇಳಿರೋದು, ವೈಯಕ್ತಿಕವಾದ ಯಾವುದೂ ಇಲ್ಲ. ಯಾವುದೋ ಆರೋಪ ನಂಗೆ ಕೆಲಸ ಆಗಲಿಲ್ಲ ಅಂತ ಹೇಳಿದ್ದೀನಾ? ಹೌದಾ ಅಲ್ವಾ? ಆ ಜಿಲ್ಲೆನಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನ ಗಮನಕ್ಕೆ ತರಬೇಕಾದ್ರೆ ನನ್ನ ಜವಾಬ್ದಾರಿ. ಆದರೆ ಅವರೇನು ಅಂದರೆ 4 ಗೋಡೆ ಮಧ್ಯದಲ್ಲಿ, ಹೌದು, 4 ಗೋಡೆ ಮಧ್ಯದಲ್ಲಿ ತಗೋಬೇಕು ಇಶ್ಯೂ ಜಿಲ್ಲೆದು. ನಾನು ಹೈಕಮಾಂಡಿಗೆ ಗುಲಾಮ್ರಲ್ಲ ಅಂತ ಹೇಳ್ತಾರಲ್ಲ ಅಷ್ಟು ಪಬ್ಲಿಕ್ಕಾಗಿ ಒಬ್ಬರು ಸಚಿವರು, ಅದಕ್ಕೇನಾಯಿತು? ಅದು 4 ಗೋಡೆ ಮಧ್ಯೆ ಮಾತಾಡೋಂಥ ವಿಚಾರ ಅಲ್ವಾ? ಒಂದು ಸಾರಿನಾ? ಅದು ಈ ರಾಜ್ಯದವರೊಬ್ಬರು AICC ಅಧ್ಯಕ್ಷ ಆಗಿರುವಾಗ ನಾವು ಎಷ್ಟು ಗೌರವ ಕೊಟ್ಟು ನಡ್ಕೋಬೇಕು ಅವರಿಗೆ. ಇಂಥ ಸಂದರ್ಭದಲ್ಲಿ ಅವರು ಈ ಥರ ನಡ್ಕೊಂಡ್ರೆ ಹೈಕಮಾಂಡ್, ನಾವು ಹೈಕಮಾಂಡಿಗೆ ಶಿಸ್ತಿನ ಸಿಪಾಯಿಗಳು, ನಿರಂತರವಾಗಿ ಇಲ್ಲಿವರು ಬೆಳ್ಕೊಬಂದಿರೋದೇ ಹಾಗೆ. ಇವತ್ತು ಗಣಸಿ ಶಿವರಾಮ್ ಅಂತ ಏನಾದ್ರು ಗೊತ್ತಾಗಿದ್ರೆ Congress ಸಿನ ಬಿ ಫಾರಮಿಂದ, ನಮ್ಗೆ ಆ ವಿಧೇಯತೆ ಇದೆ, ಪ್ರಾಮಾಣಿಕತೆ ಇದೆ ಪಕ್ಷದ ಬಗ್ಗೆ. ಹಂಗೆ ಮಾತಾಡೋರ ಬಗ್ಗೆ ಇವ್ರದ್ದೇನು? ನನ್ನ ಕೇಳಿ ನಿಗಮ ಮಂಡಳಿಗಳನ್ನು ಮಾಡ್ತಾ ಇಲ್ಲ ಅಂತೇಳಿ ತುಮಕೂರು ಹೋಗ್ತಾರೆ, ಮತ್ತೆ ಅದೇ ರಿಪೀಟ್ ಮಾಡ್ತಾರೆ. ನಿನ್ನೆ ನೋಡ್ತೀವಿ, BJPಲಿ ಇರೋರನ್ನ ತಗೊಂಡೋಗಿ Congress ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ತಾರೆ, ಅವ್ರನ್ನ ಯಾರೂ ಕೇಳಲ್ಲ. ನಮ್ಮ ಜಿಲ್ಲೆ ನಾವು ಹೆಂಗೆ ಸಹಿಸ್ಕೊಂಡಿರ್ಬೇಕು? ಹಾಸನ ಜಿಲ್ಲೆಗೆ ಆಗ್ತಾ ಇರ್ತಕ್ಕಂಥ ಎಫೆಕ್ಟ್ ಏನಿದೆ ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಾ ಇಲ್ಲ? ಒಂದು ಮಾತು ಹೇಳ್ಬಿಟ್ರೆ ಮುಗ್ದೋಯ್ತಾ?